Shanghai ಸಹಕಾರ ಸಂಘಟನೆ ಅಂದ್ರೆ SCO ಶೃಂಗಸಭೆ. ಸಾಮಾನ್ಯವಾಗಿ ಇದು ಡೆವಲಪ್ಮೆಂಟ್, ಸಹಕಾರದ ಬಗ್ಗೆ ಮಾತಾಡೋ ಜಾಗ. ಆದ್ರೆ ಇತ್ತೀಚೆಗೆ ನಡೆದ ಶೃಂಗಸಭೆ ಒಂದು ದೊಡ್ಡ ಜಿಯೋಪಾಲಿಟಿಕಲ್ ಡ್ರಾಮಾಗೆ ವೇದಿಕೆಯಾಗಿಬಿಡ್ತು. ಅಷ್ಟಕ್ಕೂ ತೆರೆಮರೆಯಲ್ಲಿ ನಡೆದಿದ್ದಾದ್ರೂ ಏನು? ಬನ್ನಿ, ಇವತ್ತು ಅದನ್ನೇ ವಿವರವಾಗಿ ನೋಡೋಣ.
ಈ ಒಂದೇ ಒಂದು ವಾಕ್ಯ ನೋಡಿ, ಇದೇ ಈ ಇಡೀ ವಿಶ್ಲೇಷಣೆಯ ಕೇಂದ್ರಬಿಂದು. ಅಜರ್ಬೈಜಾನ ಅಧ್ಯಕ್ಷರು ಹೀಗೆ ನೇರವಾಗಿ ಆರೋಪ ಮಾಡಿದ್ದು ಕೇವಲ ಒಂದು ಸ್ಟೇಟ್ಮೆಂಟ್ ಅಷ್ಟೇ ಅಲ್ಲ, ಇದು ತುಂಬಾನೇ ಕಾಂಪ್ಲೆಕ್ಸ್ ಆಗಿರೋ ಒಂದು ಡಿಪ್ಲೊಮ್ಯಾಟಿಕ್ ಸಂಘರ್ಷದ ಮೇಲ್ಪದರ ಅಷ್ಟೇ.
ಸೊ ಇಲ್ಲೊಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ವೀಟೋ ಪವರ್ ಇಲ್ಲದೆ ಭಾರತ ಹೇಗೆ ಒಂದು ಇಡೀ ದೇಶವನ್ನ ಒಂದು ಮೇಜರ್ ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಸೇರದ ಹಾಗೆ ತಡೆಯೋಕೆ ಸಾಧ್ಯ? ಇದು ಹೇಗೆ ಸಾಧ್ಯವಾಯಿತು? ಈ ಪ್ರಶ್ನೆಯೇ ನಮ್ಮನ್ನ ಈ ಇಡೀ ವಿಷಯದ ಆಳಕ್ಕೆ ಕರ್ಕೊಂಡು ಹೋಗುತ್ತೆ.
ಸೊ ಕಥೆ ಶುರುವಾಗೋದು SCO ಶೃಂಗಸಭೆಯಲ್ಲಿ. ಅಲ್ಲಿ ಅಜರ್ಬೈಜಾನ್ ಅಧ್ಯಕ್ಷರು ಪಾಕಿಸ್ತಾನದ ಪ್ರಧಾನಿ ಜೊತೆ ಪಬ್ಲಿಕ್ ಆಗಿ ಮೀಟ್ ಮಾಡಿ, ಭಾರತ ನಮ್ಮೇಲೆ ದ್ವೇಷ ಸಾಧಿಸ್ತಾ ಇದೆ, SCOಗೆ ಸೇರೋದಕ್ಕೂ ಬಿಡ್ತಾ ಇಲ್ಲ ಅಂತ ಆರೋಪ ಮಾಡ್ತಾರೆ.
ಇಲ್ಲಿ ನಾವು ಗಮನಿಸಬೇಕಾದ ಅತಿ ಮುಖ್ಯವಾದ ಪಾಯಿಂಟ್ ಅಂದ್ರೆ ಒಮ್ಮತ ಅನ್ನೋ ರೂಲ್. ನೋಡಿ, SCOನಲ್ಲಿ ಯಾವ ದೇಶಕ್ಕೂ ಫಾರ್ಮಲ್ ಆಗಿ ವೀಟೋ ಪವರ್ ಅಂತ ಇಲ್ಲ. ಆದ್ರೆ ಎಲ್ಲಾ ಮೆಂಬರ್ಸ್ ಒಪ್ಪಿಗೆ ಇಲ್ದೆ ಒಂದು ಹೊಸ ದೇಶವನ್ನ ಸೇರಿಸ್ಕೊಳ್ಳಕ್ಕೆ ಆಗೋದಿಲ್ಲ. ಇದೇ ನೋಡಿ ಈ ಡಿಪ್ಲೊಮ್ಯಾಟಿಕ್ ಗೇಮ್ನ ಅಸ್ಲಿ ಟ್ವಿಸ್ಟ್.
ಈ ಆರೋಪವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಇಲ್ಲಿರೋ ಮೈತ್ರಿಗಳ ಸಂಕೀರ್ಣ ಜಾಲವನ್ನ, ಆ ವೆಬ್ ಅನ್ನ ಅರ್ಥ ಮಾಡ್ಕೋಬೇಕು. ಇದು ಬರೀ ಎರಡು ದೇಶಗಳ ನಡುವಿನ ವಿಷಯ ಅಂತೂ ಅಲ್ಲ.
ಇಲ್ಲಿ ನೋಡಿ, ಎರಡು ಸ್ಪಷ್ಟ ಟೀಮ್ಸ್ ಕಾಣಿಸ್ತಾ ಇವೆ. ಒಂದು ಕಡೆ ಭಾರತ ಮತ್ತು ಅರ್ಮೇನಿಯಾ, ಇನ್ನೊಂದು ಕಡೆ ಪಾಕಿಸ್ತಾನ್, ಟರ್ಕಿ ಮತ್ತು ಅಜರ್ಬೈಜಾನ್. ಅಜರ್ಬೈಜಾನ್ನ ಟರ್ಕಿ ಮತ್ತು ಪಾಕಿಸ್ತಾನ್ ಜೊತೆಗಿನ ಕ್ಲೋಸ್ ಫ್ರೆಂಡ್ಶಿಪ್ ಅದನ್ನ ಆಟೋಮ್ಯಾಟಿಕ್ ಆಗಿ ಭಾರತದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿ ನಿಲ್ಲಿಸುತ್ತೆ. ಇದು ನನ್ನ ಶತ್ರುವಿನ ಸ್ನೇಹಿತನೂ ನನ್ನ ಶತ್ರು ಅನ್ನೋ ಸ್ಟ್ರಾಟಜಿಯ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್. ಈ ಇಡೀ ರಾಜತಾಂತ್ರಿಕ ಬಿಕ್ಕಟ್ಟಿನ ಮೂಲ ಇರೋದೇ ಅಜರ್ಬೈಜಾನ್ ಮತ್ತೆ ಅರ್ಮೇನಿಯಾ ನಡುವಿನ ಆಳವಾದ ಟೆರಿಟೋರಿಯಲ್ ಕಾನ್ಫ್ಲಿಕ್ಟ್ನಲ್ಲಿ. ಯಾವಾಗ ಟರ್ಕಿ ಮತ್ತೆ ಪಾಕಿಸ್ತಾನ್ನಂಥ ದೇಶಗಳು ಈ ವಿಚಾರದಲ್ಲಿ ಎಂಟ್ರಿ ಕೊಟ್ಟವೋ, ಈ ಲೋಕಲ್ ಸಂಘರ್ಷ ಒಂದು ದೊಡ್ಡ ಜಿಯೋಪಾಲಿಟಿಕಲ್ ಈಕ್ವೇಷನ್ ಆಗಿ ಬದಲಾಗ್ಬಿಡ್ತು.
ಸರಿ, ಈ ಮೈತ್ರಿಗೆ ಭಾರತದ ಉತ್ತರ ಹೇಗಿತ್ತು? ಇಂಡಿಯಾ ಅರ್ಮೇನಿಯಾ ಜೊತೆ ಒಂದು ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳೋಕೆ ನಿರ್ಧಾರ ಮಾಡ್ತು. ಇದು ಬರೀ ಒಂದು ಡಿಪ್ಲೊಮ್ಯಾಟಿಕ್ ಮೂವ್ ಆಗಿರ್ಲಿಲ್ಲ. ಇದು ತುಂಬಾನೇ ನಿರ್ಣಾಯಕವಾದ ಅಂಶ. ಭಾರತ ಈಗ ಅರ್ಮೇನಿಯಾಗೆ ಅತಿದೊಡ್ಡ ಡಿಫೆನ್ಸ್ ಸಪ್ಲೈಯರ್ ಆಗಿದೆ. ಅಂದ್ರೆ ಭಾರತದ ಸಪೋರ್ಟ್ ಕೇವಲ ಮಾತುಕತೆಗೆ ಸೀಮಿತವಾಗಿಲ್ಲ, ಅದು ಮಿಲಿಟರಿ ಸ್ವರೂಪದ್ದು ಕೂಡ. ಇದು ಅಜರ್ಬೈಜಾನ್ ಮತ್ತು ಅದರ ಮಿತ್ರರಿಗೆ ಒಂದು ಸ್ಪಷ್ಟವಾದ ಮೆಸೇಜ್ ಕೊಡ್ತು.
ಈ ಘಟನೆಗಳ ಸರಣಿಯನ್ನೋಡಿ ಇದು ಭಾರತದ ಒಂದು ಪಕ್ಕಾ ಕ್ಯಾಲ್ಕ್ಯುಲೇಟೆಡ್ ಮೂವ್ ಅಂತ ಗೊತ್ತಾಗತ್ತೆ. ಮೊದಲು ಅರ್ಮೇನಿಯಾಗೆ made in India weapons supply ಮಾಡ್ತು. ಆಮೇಲೆ ಅರ್ಮೇನಿಯಾ ಆ ವೆಪನ್ಸ್ ಬಳಸಿ ಅಜರ್ಬೈಜಾನ್ ಅಟ್ಯಾಕ್ ಅನ್ನ ಯಶಸ್ವಿಯಾಗಿ ತಡೆಯಿತು. ಇಂಟ್ರೆಸ್ಟಿಂಗ್ ಅಂದ್ರೆ, ಇದಾದ್ಮೇಲೆ ಅಜರ್ಬೈಜಾನ್ ಅದೇ ವೆಪನ್ಸ್ ಅನ್ನ ಸೀಕ್ರೆಟ್ ಆಗಿ ಬೇರೆ ದೇಶದ ಮೂಲಕ ಕೊಂಡ್ಕೊಳ್ಳೋಕ್ ಟ್ರೈ ಮಾಡ್ತು. ಆದ್ರೆ ಭಾರತ ಆ ಪ್ಲಾನ್ ಅನ್ನ ಪಬ್ಲಿಕ್ ಆಗಿ ಬಯಲ್ ಮಾಡ್ಬಿಡ್ತು. ಇದೊಂದು ತುಂಬಾನೇ ಯೋಚಿಸಿ ಇಟ್ಟ ಹೆಜ್ಜೆ.
ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಭಾರತ ಇದನ್ನ ಸಾರ್ವಜನಿಕವಾಗಿ ಹೇಳಿದ್ದು. ನಾವು ಅವರಿಗೆ ವೆಪನ್ಸ್ ಮಾರಲ್ಲ ಅಂತ ಗವರ್ಮೆಂಟ್ ಅನೌನ್ಸ್ ಮಾಡ್ತು. ಇದು ಅಜರ್ಬೈಜಾನ್ಗೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮುಜುಗರ ತಂತು. ಜೊತೆಗೆ ಭಾರತದ ನಿಲುವು ಏನು ಅಂತ ಕ್ಲಿಯರ್ ಮಾಡ್ತು.
ಸರಿ, ಈಗ ಈ ಮೈತ್ರಿಗಳು, ಈ ವೆಪನ್ಸ್ ಡೀಲ್ಗಳ ಹಿನ್ನೆಲೆಯನ್ನ ಎಸ್ಸಿಒ ಶೃಂಗಸಭೆಯಲ್ಲಿ ನಡೆದ ಘಟನೆಗಳಿಗೆ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡೋಣ. ಎಲ್ಲವೂ ಒಂದಕ್ಕೊಂದು ಹೇಗೆ ಲಿಂಕ್ ಆಗಿದೆ ಅಂತ ನೋಡೋಣ ಬನ್ನಿ.
ಮೂಲಗಳ ಪ್ರಕಾರ ಇದರ ಹಿಂದಿನ ಮುಖ್ಯವಾದ ತುಂಬಾನೇ ಸಿಂಪಲ್. ಎಸ್ಸಿಒ ಮೆಂಬರ್ಶಿಪ್ ಬ್ಲಾಕ್ ಮಾಡಿದ್ದು ಸುಮ್ನೆ ದ್ವೇಷಕ್ಕೆ ಮಾಡಿದ ಕೆಲಸ ಅಲ್ಲ. ಬದಲಿಗೆ ಅಜೆರ್ಬೈಜಾನ್ ಪಾಕಿಸ್ತಾನ್ ಜೊತೆ ಕೈಜೋಡಿಸಿದ್ದರ ನೇರ ಪರಿಣಾಮವದು.
ಈ ಕಾರಣ ಮತ್ತು ಪರಿಣಾಮದ ಲಾಜಿಕ್ ನೋಡಿ. ಅಜರ್ಬೈಜಾನ್ ಪಾಕಿಸ್ತಾನ್ ಜೊತೆ ಫ್ರೆಂಡ್ಶಿಪ್ ಮಾಡ್ತು. ಅದಕ್ಕೆ ಪ್ರತಿಯಾಗಿ ಭಾರತ ಅರ್ಮೇನಿಯಾಗೆ ಸಪೋರ್ಟ್ ಕೊಡ್ತು. ಅಜರ್ಬೈಜಾನ್ ಭಾರತದ ವಿರೋಧಿ ಬಣದಲ್ಲಿ ನಿಂತ್ಕೊಂಡಿದ್ದಕ್ಕೆ ಭಾರತ ಎಸ್ಸಿಒ ಪ್ರವೇಶಕ್ಕೆ ಬೇಕಾದ ಒಮ್ಮತವನ್ನ ಕೊಡ್ಲಿಲ್ಲ. ಇದು ಒಂದು ರೀತಿ ನಿರೀಕ್ಷಿತ ಡಿಪ್ಲೊಮ್ಯಾಟಿಕ್ ರಿಸಲ್ಟ್.
ಮೂಲಗಳು ಹೇಳೋ ಪ್ರಕಾರ ಪಾಕಿಸ್ತಾನ್ ಜೊತೆ ಕೈಜೋಡಿಸಿದ್ರಿಂದ ಅಜರ್ಬೈಜಾನ್ ಆಟೋಮ್ಯಾಟಿಕ್ ಆಗಿ ಭಾರತಕ್ಕೆ ಪ್ರತಿಸ್ಪರ್ಧಿಯಾಯಿತು. ಇದು ಶತ್ರುವಿನ ಸ್ನೇಹಿತನೂ ಶತ್ರು ಅನ್ನೋ ಭಾರತದ ವಿದೇಶಾಂಗ ನೀತಿಯ ಹಿಂದಿನ ತರ್ಕವನ್ನ ತುಂಬಾನೇ ಸ್ಪಷ್ಟವಾಗಿ ತೋರಿಸುತ್ತೆ.
ಹಾಗಾದ್ರೆ ಫೈನಲ್ ಆಗಿ ಈ ಇಡೀ ಘಟನೆಯಿಂದ ಭಾರತ ಇಡೀ ಜಗತ್ತಿಗೆ ಕಳಿಸ್ತಾ ಇರೋ ದೊಡ್ಡ ಮೆಸೇಜ್ ಆದ್ರೂ ಏನು, ಇದರ ದೊಡ್ಡ ಇಂಪ್ಲಿಕೇಶನ್ಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಇಲ್ಲಿಂದ ನಾವು ತಗೋಬೇಕಾದ ಪ್ರಮುಖ ಪಾಯಿಂಟ್ಸ್ ಇವು. ಒಂದು, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದ್ರೆ ಅದಕ್ಕೆ ಒಂದು ಡಿಪ್ಲೊಮ್ಯಾಟಿಕ್ ಬೆಲೆ ತೆರಬೇಕಾಗುತ್ತೆ. ಎರಡು, ಭಾರತ ತನ್ನ ಹಿತಾಸಕ್ತಿಗಳನ್ನ ಕಾಪಾಡ್ಕೊಳ್ಳೋಕೆ ಇಂಟರ್ನ್ಯಾಷನಲ್ ಫೋರಂಗಳಲ್ಲಿ ತನ್ನ ಪ್ರಭಾವ ಬಳಸೋಕೆ ಹಿಂದೆ ಮುಂದೆ ನೋಡಲ್ಲ. ಮೂರು, ಫಾರ್ಮಲ್ ವೀಟೋ ಪವರ್ ಇಲ್ಲ ಅಂದ್ರೂ ಭಾರತ ತನ್ನ ನಿರ್ಧಾರಗಳನ್ನ ಜಾರಿ ಮಾಡಬಲ್ಲದು, ರಿಸಲ್ಟ್ ಅನ್ನ ತನ್ನ ಕಡೆಗೆ ತಿರುಗಿಸಬಲ್ಲದು. ಇದೆಲ್ಲವೂ ಗ್ಲೋಬಲ್ ಸೌತ್ನಲ್ಲಿ ಭಾರತದ ಹೆಚ್ಚುತ್ತಿರೋ ಪ್ರಭಾವಕ್ಕೆ ಸಾಕ್ಷಿ.
ಈ ಇಡೀ ಸಂಕೀರ್ಣವಾದ ಜಿಯೋಪಾಲಿಟಿಕಲ್ ಪರಿಸ್ಥಿತಿಯನ್ನ ನೋಡಿದ ಮೇಲೆ ಕೊನೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಅಜರ್ಬೈಜಾನ್ಗೆ ಎಸ್ಸಿಒನಲ್ಲಿ ಸದಸ್ಯತ್ವ ಕೊಡಬೇಕಾ? ಇದು ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಸ್ಟ್ರಾಟೆಜಿಕ್ ಆಯ್ಕೆಗಳ ಬಗ್ಗೆ ನಮ್ಮನ್ನ ಗಂಭೀರವಾಗಿ ಯೋಚನೆ ಮಾಡುವಂತೆ ಮಾಡುತ್ತೆ.